ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣದಲ್ಲಿ ಬೇಲಿಯೇ ಹೊಲ ಮೇಯ್ದಂತೆ ಪೊಲೀಸರೇ ಕೊಲೆಗಡುಕರು ಎಂದು ಗಂಭೀರವಾಗಿ ಆರೋಪಿಸಲಾಗಿದೆ. ಇದೊಂದು ವ್ಯವಸ್ಥಿತ ಸಂಚು. ಪೊಲೀಸರು ಹಾಗೂ ಕೊಲೆಗಾರರ ಒಡಂಬಡಿಕೆ. ಈ ಕೊಲೆಯಲ್ಲಿ ನೇರವಾಗಿ ಪೊಲೀಸರು ಭಾಗಿಯಾಗಿದ್ದಾರೆ. ಸುಹಾಸ್ ಶೆಟ್ಟಿ ಕಾರು ಸರ್ವಿಸಿಗಿಟ್ಟಿದ್ದ ಸಮಯದಲ್ಲೂ ಕೊಲೆಗಡುಕರು ಸರ್ವಿಸ್ ಸ್ಟೇಷನ್ಗೆ ಬಂದು ಕಾರನ್ನು ನೋಡಿಕೊಂಡು ಹೋಗಿದ್ದಾರೆ. ಇದನ್ನು ಪೊಲೀಸರು ತನಿಖೆ ಮಾಡಿದ್ದಾರಾ? ಇವರು ಯಾರ್ಯಾರನ್ನ ಫಿಕ್ಸ್ ಮಾಡಿದ್ದಾರೆ? ಅಪರಾಧಿಗಳ ಫೋಟೋಗಳನ್ನು ಸಮೇತ ನೀಡುವುದಿಲ್ಲವೆಂದರೆ ಈ ಪ್ರಕರಣದಲ್ಲಿ ಎಷ್ಟೊಂದು ಹಣ ಪಡೆದಿರಬಹುದು ಎಂದು ಮೂಲ್ಕಿ ಮೂಡುಬಿದಿರೆ ಶಾಸಕ ಉಮಾನಾಥ್ ಕೋಟ್ಯಾನ್ ಗಂಭೀರವಾಗಿ ಆರೋಪ ಮಾಡಿದ್ದಾರೆ.
ಸುಹಾಸ್ ಶೆಟ್ಟಿ ಕಾರಲ್ಲಿ ಬರುವಾಗ ಒಂದು ಸ್ವಿಫ್ಟ್ ಗಾಡಿಯಲ್ಲಿ ಗುದ್ದಿ ಇನ್ನೊಂದು ಪಿಕಪ್ ಗಾಡಿಯನ್ನ ಅಡ್ಡ ಹಾಕಿ 4 ಜನ ಕತ್ತಿಯಿಂದ ಅಮಾನುಷವಾಗಿ ಕಡಿಯುವಂತಹ ದೃಶ್ಯವನ್ನು ನಾವೆಲ್ಲ ಕಂಡಿದ್ದೇವೆ, ನೀವು ಕಂಡಿದ್ದೀರಿ. ಆ ಸಂದರ್ಭದಲ್ಲಿ ಒಂದು ಕೋಟೆ ನಿರ್ಮಾಣ ಮಾಡಿದ ರೀತಿಯಲ್ಲಿ ಸುಮಾರು 20ರಿಂದ 25 ಜನ ವ್ಯವಸ್ಥಿತವಾಗಿ 4 ಜನರನ್ನು ನಡುವಿನಲ್ಲಿ ಆಟ ಆಡ್ಲಿಕ್ಕೆ ಬಿಟ್ಟಾಗಿ ಕಡಿಯಲಿಕ್ಕೆ ಬಿಟ್ಟು ಒಂದು ಕೋಟೆಯನ್ನು ನಿರ್ಮಿಸಿ ಬೇರೆ ಯಾರೇ ಅಲ್ಲಿಗೆ ಬರದೇ ರೀತಿಯಲ್ಲಿ ರಕ್ಷಣೆ ಕೊಡುವಂತಹದ್ದು ಸಹ ನಮ್ಮ ವಿಡಿಯೋದಲ್ಲಿ ಬೇರೆ ಬೇರೆ ಮಾಧ್ಯಮದಲ್ಲಿ ನಾವು ನೋಡಿದ್ದೇವೆ. ಈಗಾಗಲೇ ಸುಹಾಸ್ ಶೆಟ್ಟಿ ರಕ್ತದ ಮಡುವಿನಲ್ಲಿ ಬಿದ್ದಿರ್ತಾನೆ. ಕೊಲೆ ಮಾಡಿದವರು ಕಾರಲ್ಲಿ ಬಹಳ ವ್ಯವಸ್ಥಿತ ರೀತಿಯಲ್ಲಿ ಅಲ್ಲಿಂದ ಪಾರಾಗ್ಲಿಕ್ಕೆ ಈ ಬೇಲಿ ಹಾಕಿದಂತ 20 ಜನರು ಸಹ ಸಹಕಾರವನ್ನು ಮಾಡ್ತಾರೆ. ಒಂದು ಮುಸುಕುದಾರಿ ಮಹಿಳೆಯು ಬಂದು ಕಾರ್ನಲ್ಲಿ ಕೂರಿ ಕೂರಿ ಅಂತ ದೂಡಿ ಕೂರಿಸಿ ಅವರನ್ನೆಲ್ಲ ವ್ಯವಸ್ಥಿತ ರೀತಿಯಲ್ಲಿ ಅಲ್ಲಿಂದ ಹತ್ತಿರಕ್ಕೆ ಪಾರು ಮಾಡ್ತಾರೆ, ಅಲ್ಲಿಂದ ಪಾರು ಮಾಡ್ತಾರೆ. ಬಹುಶಃ ಅವತ್ತೇ ವ್ಯವಸ್ಥಿತ ರೀತಿಯಲ್ಲಿ ಮೊದಲೇ ಅವರು ಮಾಡಿದಂತ ವ್ಯವಸ್ಥೆಯ ರೀತಿಯಲ್ಲಿ ನಾವು ಎರಡು ಭಾಗಗಳಾಗಿ ಬಂದು ನಿಮಗೆ ಸರೆಂಡರ್ ಆಗ್ತೇವೆ ಅಂತ ಹೇಳಿ ಬಹುಶಃ ಮೊದಲೇ ಪೊಲೀಸರು ಮತ್ತು ಅವರ ನಡುವೆ ಒಡಂಬಡಿಕೆ ಆಗಿದೆ ಅಂತ ನಮಗೆ ಬಂದಂತ ಮಾಹಿತಿ. ಇವರು ಯಾರನ್ನೂ ಹಿಡಿಯಲಿಲ್ಲ, ಅವರು ಎಲ್ಲೂ ಓಡ್ಲಿಲ್ಲ. ಪೊಲೀಸರು ಮತ್ತು